ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆದವರಿಗೆಲ್ಲರಿಗೆ ಧನ್ಯವಾದಗಳು. ನೀವು ನೋಡ್ಬೋದು, ನಾನಿಲ್ಲಿ ಒಂದು ಲಿಂಬೆ ಹಣ್ಣನ್ನು ಇಟ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪನೇ ಇದು ಸೇಂದಾ ನಮಕ್ ಅಂತೇಳಿ ಬರುತ್ತಲ್ರಿ, ಇದು ಪಿಂಕ್ ಸಾಲ್ಟ್ ಆದ್ರೂ ಹಾಕ್ಕೋಬೋದು, ಇಂಥದ್ದು ಅದನ್ನು ನೀವು ತೊಗೊಳ್ಬೋದು. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಇದು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಈ ಉಪ್ಪನ್ನು ಬಳಸಿದ್ದೇನೆ. ಇಲ್ಲೊಂದು ಮೂರು ಏಲಕ್ಕಿ ಇದೆ, ಮತ್ತು ಸ್ವಲ್ಪ ಒಂದು ಇಂಚಿನಷ್ಟು ಒಣ ಶುಂಠಿ ಇದೆ. ಮತ್ತು ಇಲ್ಲಿ ನೋಡ್ಬೋದು, ಒಂದು ಕಪ್ಪು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಇಟ್ಕೊಂಡಿದ್ದೇನೆ. ಮತ್ತು ನೋಡ್ಬೋದು ನೀವಿಲ್ಲಿ ಪುದೀನ ಸೊಪ್ಪು ಒಂದು ಸ್ವಲ್ಪ ಒಂದೆರಡು ಕಡ್ಡಿ ಪುದೀನ ಸೊಪ್ಪನ್ನು ಇಟ್ಕೊಂಡಿದ್ದೇನೆ. ಮತ್ತು ನೋಡ್ಬೋದು ಇಲ್ಲಿ ನಾನಿಲ್ಲಿ ಐಸ್ ವಾಟ್ರ್ ಐಸ್ ವಾಟ್ರನ್ನು ಇಟ್ಕೊಂಡಿದ್ದೇನೆ. ಇವು ನಮಗೆ ಬೇಕಾಗಿರುವಂತಹ ಪದಾರ್ಥಗಳು ಇವಾಗಿದೆ. ಈಗ ನಮಗೆ ಬೇಕಾಗುವಂಥ ಸಾಮಗ್ರಿಗಳು ಯಾಕಂತಂದರೆ, ಈಗ ಬೇಸಿಗೆ ಟೈಮ್ನಲ್ಲಿ ನೋಡಿರಿ ತುಂಬ ಸೆಕೆ ಇರುತ್ತೆ. ನಾವು ಏನರ ಸ್ವಲ್ಪ ದೇಹಕ್ಕೆ ತಂಪಾದದ್ದು ಮತ್ತು ಆರೋಗ್ಯಕರವಾದಂಥ ಜ್ಯೂಸು ಮನೆಯಲ್ಲೇ ಮಾಡಿ ಕುಡಿಬೋದು, ತುಂಬ ಚೆನ್ನಾಗಿದೆ. ಯಾರ ಹತ್ರ ಇದು ಐಸ್ ವಾಟ್ರ್ ಇರಲಿಲ್ಲ ಅಂದ್ರೂ ನೀವು ತಣ್ಣ ನೀರು ಸ್ವಲ್ಪ ನೀರು ತಣ್ಣ ನೀರು ಇಟ್ಕೊಂಡು ಮಾಡಿದ್ರೂ ಆಗುತ್ತೆ. ಹಾಗಾಗಿ ಈ ಒಂದು ಡ್ರಿಂಕು, ತಂಪಾದ ಡ್ರಿಂಕು ನಾನಿವತ್ತು ನಿಮಗಾಗಿ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ನಾವು ಫಸ್ಟಿಗೆ ನೋಡಿರಿ ಮಿಕ್ಸಿ ಜಾರ್ ತಗೊಂಡಿದ್ದೇವೆ. ಈಗ ನಾವು ನೋಡಿರಿ, ಈಗ ಫಸ್ಟಿಗೆ ನಾವು ಈಗ ಬೆಲ್ಲವನ್ನು ಹಾಕೊಳ್ಳೋಣ. ಬೆಲ್ಲವನ್ನು ಹಾಕೊಂಡಾಗಿದೆ. ಈಗ ಇದಕ್ಕೆ ನೋಡಿರಿ ಶುಂಠಿ, ಇದು ಈ ಥರ ಪುಡಿ ಪುಡಿ ಇದೆ ನೋಡಿರಿ. ಇದನ್ನು ಬೇಕಾದ್ರೆ ಈ ಥರ ಅಂದರೆ ಇದರೊಳಗೆ ನಿಮಗೆ ಒಂಚೂರು ಒಳ್ಳೆಯದು ಇದು ಫ್ಲೇವರ್ ಇರುತ್ತೆ, ಶುಂಠಿ ಫ್ಲೇವರ್ ಇರುತ್ತೆ, ಇದಿದ್ದರೆ ಒಳ್ಳೆಯದೇ ಬಿಡಿರಿ. ಮತ್ತು ಏಲಕ್ಕಿ ಇದನ್ನು ಸಹ ಇದಕ್ಕೆ ಹಾಕೋತಾ ಇದ್ದೇನೆ. ಮತ್ತು ಇದು ಪುದೀನ ನಮಗೆ ಒಳ್ಳೆ ಟೇಸ್ಟ್ ಕೊಡ್ತದೆ. ನಿಮಗೆ ಬೇಡ ಅಂದರೆ ಇದು ಬೇಡ, ಇದು ಆಪ್ಷನ್ನು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ತಾಯಿದ್ದೇನೆ. ಮತ್ತು ಲಿಂಬೆಹಣ್ಣು ಸಹ ಹಿಂಡ್ತಾಯಿದ್ದೀನಿ. ಇದು ನಮ್ಮದಕ್ಕೆ ಬೆಲ್ಲಕ್ಕೆ ಮತ್ತು ನಮ್ಮ ಜ್ಯೂಸಿಗೆ ಇದು ಚೆನ್ನಾಗಿ ಹೊಂದ್ಕೋಬೇಕು ನೋಡಿರಿ. ಹಾಗಾಗಿ ಇದನ್ನು ಚೆನ್ನಾಗಿ ಹೊಡ್ಕೊತೀನಿ. ಈಗ ನಾವು ಇನ್ನೊಂದು ಲಿಂಬೆಹಣ್ಣು ಸಹ ಹಿಂಡ್ಕೊಳ್ಳೋಣ.
ಈಗ ಇನ್ನೊಂದು ಲಿಂಬೆಹಣ್ಣು ಸಹ. ಮನೆಯಲ್ಲಿ ಎಷ್ಟು ಜನ ಆದ್ರೂ ಇದನ್ನು ಮನೆಯಲ್ಲೇ ಮಾಡಿ ಕುಡಿಬೋದು ರೀ. ಹೊರಗಡೆಯಿಂದ ತರೋದಕ್ಕಿಂತಲೂ ನಾವು ಮನೆಯಲ್ಲೇ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಈಗ ನಾವು ಲಿಂಬೆಹಣ್ಣು ಒಂದು ಲಿಂಬೆಹಣ್ಣು ಹಾಕ್ಕೊಂಡಿದ್ದೇನೆ. ಈಗ ನೋಡಿರಿ, ಇದು ನಾನು ಕೋಲ್ಡು ಐಸ್ ವಾಟ್ರನ್ನು ಹಾಕೋತಾ ಇದ್ದೇನೆ. ಇದು ಚೆನ್ನಾಗಿ ನಮಗೆ ಮಿಕ್ಸಿಯೊಳಗೆ ತುಂಬ ಕೋಲ್ಡ್ ವಾಟ್ರನ್ನು ಯೂಸ್ ಮಾಡಬೇಡ್ರಿ, ಮಾಮೂಲಿಯಾಗಿ ಯೂಸ್ ಮಾಡಿ. ಈಗ ನಮಗೆ ಇದು ನಾವು ಎಲ್ಲವನ್ನು ಹಾಕೊಂಡಾಗಿದೆ ರೀ. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಮ್ಮದು ನೋಡೋಣ ರೀ. ನೋಡಿರಿ, ಈ ಥರ ನಮ್ಮದು ಜ್ಯೂಸು ಇವಾಗ ರೆಡಿ ಆಗಿದೆ. ತುಂಬ ಟೇಸ್ಟಾಗಿರುತ್ತೆ. ಮತ್ತು ಸ್ವಲ್ಪ ಕಡಿಮೆ ಸಾಮಗ್ರಿಗಳನ್ನು ಯೂಸ್ ಮಾಡಿದ್ದೇನೆ, ತುಂಬ ಸಾಮಗ್ರಿಯನ್ನು ಹಾಕಲಿಲ್ಲ. ನೀವು ಮನೆಗಿರೋಂಥದ್ದೇ ಸಾಮಗ್ರಿಗಳಲ್ಲಿ ತುಂಬ ಟೇಸ್ಟ್. ಸ್ವಲ್ಪ ಬೇಕಿದ್ದರೆ ನೀವು ಜೀರಿಗೆಯನ್ನು ಸಹ ಹಾಕ್ಕೋಬೋದು. ನಾನು ಇವಾಗ ಇದು ನಮ್ಮದು ರೆಡಿ ಆಗಿದೆ ನೋಡಿರಿ. ಈಗ ನಾವು ಇದನ್ನು ಲೋಟಕ್ಕೆ ಹಾಕೊಳ್ಳೋಣ. ನೋಡಿರಿ, ಚೆನ್ನಾಗಿ ಕಲರ್ಫುಲ್ಲಾದಂಥ ಮತ್ತು ಟೇಸ್ಟಿ ಮತ್ತು ಹೆಲ್ದಿ ಆದಂತಹ ಒಂದು ಜ್ಯೂಸು ನಮ್ಮದು ರೆಡಿಯಾಗಿದೆ. ಕುಡಿಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ ಮತ್ತು ಕಡಿಮೆ ಸಾಮಗ್ರಿ ಒಳಗೆ ಆಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.